ಸಿಬಿಎಸ್ಇ ಶಾಲೆಗಳ ರಾಷ್ಟ್ರಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ 2024-25ನೇ ಸಾಲಿನ ಅಂತಿಮ ಹಂತದ ಸ್ಪರ್ಧೆಯು ಅಮೈಟಿ ಇಂಟರ್ನ್ಯಾಷನಲ್ ಸ್ಕೂಲ್, ಗುರುಗ್ರಾಮ್, ಹರಿಯಾಣದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಜನವರಿ 30ರಿಂದ ಫೆಬ್ರವರಿ 1ರವರೆಗೆ ಆಯೋಜಿಸಲಾಗಿದ್ದ ಈ ರಾಷ್ಟ್ರಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ರಾಷ್ಟ್ರಾದ್ಯಂತ ಒಟ್ಟು 429 ಶಾಲೆಗಳು ವಿವಿಧ ಮಾದರಿಗಳ ಮೂಲಕ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಹಾಗೆಯೇ ಗೋಪಾಳದ ಪೋದಾರ್ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಅದ್ವಿತೀಯ ಬ್ಲಾಕ್ ಸೋಲ್ಜರ್ ಫ್ಲೈ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಜೂನಿಯರ್ ವಿಭಾಗದಲ್ಲಿ ಸಿದ್ಧಾಂತ್ ಬಿ ಪೃಥ್ವಿ ಮತ್ತು ಡಿಆರ್ ಪ್ರಣೀತ್ ರೆಡ್ಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಷ್ಟ್ರಮಟ್ಟದಲ್ಲಿ ವಿಜೇತರಾಗಿದ್ದಾರೆ. ಇಂತಹ ಅಮೋಘ ಸಾಧನೆಯ ಬೆನ್ನೆಲುಬಾಗಿ ನಿಂತು ಮಕ್ಕಳಿಗೆ ಮಾರ್ಗದರ್ಶನ ಮಾಡಿದ ಶ್ರೀಮತಿ ಶ್ವೇತಾ ಎಂಎಸ್ ರವರಿಗೆ ಶಾಲೆಯ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಳಿಯವರು ಶುಭ ಕೋರಿದ್ದಾರೆ. ವಿದ್ಯಾರ್ಥಿಯಾದ ಸಿದ್ಧಾಂತ್ B Prithvi Metro United Hospital medical director ಆಗಿರುವ ಡಾಕ್ಟರ್ ಪೃಥ್ವಿ ಬಿಸಿ ಹಾಗೂ ಅಸೋಸಿಯೇಟ್ ಪ್ರೊಫೆಸರ್ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ರೂಪಶ್ರೀ ಎಸ್ ದಂಪತಿಗಳ ಪುತ್ರನಾಗಿದ್ದಾನೆ. ವಿದ್ಯಾರ್ಥಿ ಡಿಆರ್ ಪ್ರಣೀತ್ ರೆಡ್ಡಿ ಶ್ರೀಮತಿ ಅನುಷಾ ಕೆ ಹಾಗೂ ರಮೇಶ್ ಡಿಎಸ್ ದಂಪತಿಗಳ ಪುತ್ರನಾಗಿದ್ದಾನೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಶಿವಮೊಗ್ಗ ನಗರವನ್ನ ಪ್ರತಿನಿಧಿಸಿ ಶಾಲೆಗೆ, ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತಂದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಪರಿಶ್ರಮಕ್ಕೆ ಶಾಲೆಯ ಪ್ರಾಂಶುಪಾಲರಾದ ಡಾಕ್ಟರ್ ಸರೋಜಾ ಬಿ ಶಿಳ್ಳಿನ್ ಮತ್ತು ಆಡಳಿತ ಮಂಡಳಿಯವರಾದ ಸುರೇಶ್ ಕುಮಾರ್ ಸೇರಿದಂತೆ ಶುಭ ಹಾರೈಸಿದ್ದಾರೆ.
ನಮಸ್ಕಾರ, ನಾನು doctor Saroja B Shelin, principal, Podar International School, Anupinakatte Road, Gopalagowda Extension. ಈ ಒಂದು ಪೋದಾರ್ ಸ್ಕೂಲ್ 2019-20ಯಲ್ಲಿ ಪ್ರಾರಂಭವಾಗಿದ್ದು, ಈಗ 5 ವರ್ಷ ಆಗಿದೆ.
We are affiliated to CBSE board and the school has done lot of achievements in these 5 years. ಈ ಒಂದು 5 ವರ್ಷದಲ್ಲಿ ಸುಮಾರು ಸಾಧನೆಗಳನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಒಂದು ಎರಡು ಮೂರು ಇಂಪಾರ್ಟೆಂಟ್ ಸಾಧನೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು Made in 3D Seed the Future Entrepreneur Program ಅಂತ ಹೇಳೋದೊಂದು ಗೌರ್ಮೆಂಟ್ ಅಡಿಯಲ್ಲಿ ಆರ್ಗನೈಸ್ ಆಗಿರುವಂತಹ ಪ್ರೋಗ್ರಾಮು. ದೇಶಾದ್ಯಂತ 150 ಪ್ರಾಜೆಕ್ಟ್ಸ್ಗಳು ಸೆಲೆಕ್ಷನ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಸ್ಕೂಲು ಕೂಡ ಒಂದು. ಎರಡನೇದಾಗಿ Inspire Award, Department of Science and Technology. ಇದು ಕೂಡ ಮಕ್ಕಳಿಗೆ ಸ್ಕೋಪ್ ಕೊಡುತ್ತೆ ಪ್ರಾಜೆಕ್ಟ್ಗಳನ್ನು ಸಬ್ಮಿಟ್ ಮಾಡಲಿಕ್ಕೆ. ಸೊ ಈ ಪ್ರಾಜೆಕ್ಟಲ್ಲಿನೂ ಕೂಡ ನಮ್ಮದೊಂದು ಪ್ರಾಜೆಕ್ಟು ಸೆಲೆಕ್ಷನ್ ಆಗಿದೆ. Student of grade 8 Skanda Prithvi has got ₹10,000 award from the State Board of Karnataka. ಈಗ ಆ ಮಾಡೆಲನ್ನು ಸದ್ಯದರಲ್ಲಿ ಆ ಪ್ರಾಜೆಕ್ಟು ಕೂಡ ಸಬ್ಮಿಷನ್ ಆಗುತ್ತೆ. ಅಷ್ಟೇ ಅಲ್ಲದೆ ಸ್ಕೂಲ್ ಇನೋವೇಷನ್ ಮ್ಯಾರಥಾನ್, ಅದರಲ್ಲಿನೂ ಕೂಡ ನಮ್ಮ ಮಕ್ಕಳು ಭಾಗವಹಿಸಿದ್ದಾರೆ. ಇನ್ನೂ ಒಂದು ವೆರಿ ಇಂಪಾರ್ಟೆಂಟ್ ಅಚೀವ್ಮೆಂಟ್ ಬಗ್ಗೆ ನಾನು ಹೇಳಲೇಬೇಕು. ನಮ್ಮ ಪೋದಾರ್ Prep class senior KG student Chiraksh Bhopalam ಅನ್ನೋ ಒಂದು ಮಗು India Book of World Record, he is a holder of India Book of Record holder. Chiraksh Bhopalam, senior KG student, India Book of Record holder ಆಗಿದ್ದಾನೆ. ರೀಸೆಂಟಾಗಿ CBSE board ಅವರು ಆರ್ಗನೈಸ್ ಮಾಡಿದಂತಹ ಒಂದು ಸೈನ್ಸ್ ಎಕ್ಸಿಬಿಷನಲ್ಲಿ ಮಕ್ಕಳು ಭಾಗವಹಿಸಿ, ಒಂದನೇ ಹಂತ ಬೆಂಗಳೂರಲ್ಲಿ ಕಂಡಕ್ಟ್ ಆಗಿತ್ತು. ಅಲ್ಲಿ ವಿನ್ನರ್ಸ್ ಆಗಿ ರಾಷ್ಟ್ರಮಟ್ಟದಲ್ಲಿನೂ ಕೂಡ ಅವರು ಪಾರ್ಟಿಸಿಪೇಟ್ ಮಾಡಿ ರಾಷ್ಟ್ರಮಟ್ಟದಲ್ಲಿನೂ ಕೂಡ ಅವರು ವಿನ್ನರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಇದು ಗೋಪಾಳ ಪೋದಾರ್ ಶಾಲೆಗೆ ಒಂದು ಹೆಮ್ಮೆಯ ವಿಷಯ. Academy
NEP 2020 recommendations ಪ್ರಕಾರ ಸ್ಕಿಲ್ ಬೇಸ್ಡ್ ಎಜುಕೇಷನ್ ಈ ಒಂದು ಪೋದಾರ್ ಶಾಲೆ ಗೋಪಾಳದಲ್ಲಿ ನಡೀತಿರುವುದು ಒಂದು ಸಕ್ಸಸ್ಸಿಗೆ ಕಾರಣ ಆಗಿದೆ. ಸೈನ್ಸ್ ಅಚೀವ್ಮೆಂಟ್ ಆಗಿರೋದು ಒಂದು ದೊಡ್ಡ ಸಂತೋಷಕರವಾದ ವಿಚಾರ. ನಮ್ಮ ಶಾಲೆಯಲ್ಲಿ ನಾವು ಮೊದಲು ಸ್ಕ್ರೀನಿಂಗ್ನ ಮಾಡ್ತಾ ಹೋಗ್ತೀವಿ. ಸೊ ಮಕ್ಕಳಲ್ಲಿ ಪ್ರೆಸೆಂಟ್ ಸಿಚುವೇಷನಲ್ಲಿ ನಡೀತಿರುವಂತಹ ಪ್ರಾಬ್ಲಮ್ಸಿಗೆ ಯಾವ ರೀತಿ ಸೊಲ್ಯೂಷನ್ಸ್ನ ತೊಗೊಂಡು ಬರ್ಬೋದು ಅಂತ ಒಂದು ಐಡಿಯಾನ ಅವರಿಗೆ ಯೋಚನೆ ಮಾಡೋದಕ್ಕೆ ಬಿಡ್ತೀವಿ. ಸೊ ಮಕ್ಕಳೆಲ್ಲ ಅವರ ಸುತ್ತಮುತ್ತ ಅಥವಾ ಮನೆಗಳಲ್ಲಿ ನಡೀತಿರುವಂಥ ಪ್ರಾಬ್ಲಮಿಗೆ ಅದಕ್ಕೇನು ಸೊಲ್ಯೂಷನ್ಸ್ನ ಹುಡುಕ್ಬೋದು ಅನ್ನೋದನ್ನು ಒಂದು they will bring the write up ಮೂಲಕ ತಗೊಂಡು ಬರ್ತಾರೆ. ಆಫ್ಟರ್ವರ್ಡ್ಸ್ ಸ್ಕ್ರೀನಿಂಗ್ ಕಮಿಟಿ ಎಲ್ಲ ಕುತ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಫರ್ದರ್ ಯಾವ ಒಂದು ಐಡಿಯಾಸ್ ಕರೆಕ್ಟ್ ಇದೆ, ಯಾವ ಸೊಲ್ಯೂಷನ್ಸ್ನ ಮಕ್ಕಳು ತೊಗೊಂಡು ಬಂದಿದ್ದಾರೆ ಅನ್ನೋದನ್ನು ಶಾರ್ಟ್ ಲಿಸ್ಟ್ ಮಾಡ್ತೀವಿ. ನೆಕ್ಸ್ಟ್ ನಮ್ಮ ಪ್ರಿನ್ಸಿಪಾಲ್ ಮ್ಯಾಮ್ ಸಹಾಯದಿಂದ ಮಕ್ಕಳಲ್ಲಿ ಇನ್ನೂ ಹೆಚ್ಚಿನ ಒಂದು ನಾಲೆಡ್ಜ್ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಅದರ್ ರಿಸೋರ್ಸ್ ಪರ್ಸನ್ಸ್ಗಳನ್ನೆಲ್ಲ ನಾವು ಭೇಟಿ ಮಾಡಿದ್ವಿ. ಸೊ ಇದು ಒಂದು ಸಹ ನಮಗೆ ಹೆಲ್ಪ್ ಆಯಿತು.
Our Is Advitiya Black Soldier Fly. This project got selected at the regional level held at Bangalore Gear Innovative School. After we got selected, we improvised over it a bit, and then with all this preparation, we went to the national level held at Amity International School, Gurgaon. This was held on 30th January to 1st Feb. There were about 429 teams participating from the different parts of India. There were 3 rounds of judging, and finally we became the national winner. We created a lot of surveys about our project for the local farmers and the local people, and for the people who didn't know about this, we educated them and created many workshops, and we gave them a little sample of our project. The result was very good, and many of the people appreciated us for our project.
Hello everyone. My name is Dr. Pranit Reddy, in studying in grade 8, Gopala Podar International School, Shimogga. From the day first of this project, we worked hard. We've met many resource persons and went to different agricultural college. From there, we got more information about this black soldier fly larvae. So, in this project, we had a support of lot of people. I would like to thank our principal ma'am, Ms. Saroja B. Shilin, for her encouragement and support. I would also like to thank our mentor teacher, Ms. Shweta ma'am, for her incredible support and teaching us. And I would also thank our parents and friends who were with us throughout this journey. This journey wasn't a successful journey without them. So I thank you all for the support. Thank you.